ಕಬ್ಬನ್ ಪಾರ್ಕ್‌ಗೆ ಮತ್ತಷ್ಟು ಪ್ರೇಮಿಗಳನ್ನ ಸೆಳೆಯೋಕೆ ಹೊಸ ಪ್ಲಾನ್ ಅನ್ನ ಮಾಡಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಕಬ್ಬನ್ ಪಾರ್ಕ್ ಆವರಣದಲ್ಲಿರುವಂತಹ ಮತ್ಸ್ಯಾಲಯಕ್ಕೆ ಹೊಸ ರೂಪವನ್ನ ನೀಡಲಾಗಿದೆ. ಮತ್ಸ್ಯ ಲೋಕದಲ್ಲಿ ಎರಡು ಅಂತಸ್ತಿನಲ್ಲಿ ಅತಿ ದೊಡ್ಡ ಅಕ್ವೇರಿಯಂ ರೆಡಿ ಮಾಡಲಾಗಿದೆ. 95%ರಷ್ಟು ಕಾಮಗಾರಿ ಪೂರ್ಣಗೊಂಡಿದೆ. ತಿಂಗಳಾಂತ್ಯದಲ್ಲಿ ಉದ್ಘಾಟನೆ ಆಗತ್ತೆ. ಮತ್ಸ್ಯ ಲೋಕ ಕಣ್ತುಂಬಿಕೊಳ್ಳೋಕೆ 300 ರೂಪಾಯಿ ದರವನ್ನ ನಿಗದಿ ಮಾಡಲಾಗಿದೆ. ಕಬ್ಬನ್ ಪಾರ್ಕ್‌ಗೆ ಮತ್ತಷ್ಟು ಪ್ರೇಮಿಗಳನ್ನ ಸೆಳೆಯೋಕೆ ಈ ರೀತಿಯಾಗಿ ಹೊಸ ಪ್ಲಾನ್ ಅನ್ನ ಮಾಡಲಾಗಿದೆ. ಬೆಂಗಳೂರಿನಲ್ಲಿ ಪ್ರೇಮಿಗಳ ಹಾಟ್ಸ್ಪಾಟ್ ಅಂತ ಹೇಳಿದ್ರೆ ಅದು ಕಬ್ಬನ್ ಪಾರ್ಕ್. ಕಬ್ಬನ್ ಪಾರ್ಕ್ ಪ್ರೇಮಿಗಳು ಅಂತ ಹೇಳಿದ್ರೆ ಅಲ್ಲಿ ಪ್ರೇಮಿಗಳನ್ನ ಸೆಳೆಯೋಕೆ ಈಗ ಮತ್ಸ್ಯ ಲೋಕವನ್ನೇ ಸೃಷ್ಟಿ ಮಾಡಲಾಗಿದೆ. ತಿಂಗಳಾಂತ್ಯದಲ್ಲಿ ಇದು ಉದ್ಘಾಟನೆ ಆಗುತ್ತೆ. ಇದಕ್ಕೆ ಎಂಟ್ರಿ ಚಾರ್ಜಸ್ ಇರೋದು 300 ರೂಪಾಯಿ. 300 ರೂಪಾಯಿ ಕೊಟ್ಟರೆ ನೀವು ಒಳಗಡೆ ಹೋಗಿ ಮತ್ಸ್ಯ ಲೋಕವನ್ನು ನೋಡಬಹುದು. ಮತ್ಸ್ಯ ಲೋಕದಲ್ಲಿ ಎರಡು ಅಂತಸ್ತಿನಲ್ಲಿ ಅತಿ ದೊಡ್ಡ ಅಕ್ವೇರಿಯಂ ಕೂಡ ರೆಡಿ ಮಾಡಲಾಗಿದೆ. ಕಸ್ತೂರ್ಬಾ ರಸ್ತೆಯ ಕಬ್ಬನ್ ಪಾರ್ಕ್ ಆವರಣದಲ್ಲಿ ಹೊಸ ರೂಪದೊಂದಿಗೆ ಮತ್ಸ್ಯಾಲಯ ಕಂಗೊಳಿಸ್ತಾ ಇದೆ. ಸದ್ಯ ಇದನ್ನ ಸುಮಾರು 15 ಕೋಟಿ ವೆಚ್ಚದಲ್ಲಿ ನವೀಕರಣ ಮಾಡಲಾಗಿದೆ ಅನ್ನುವಂಥದ್ದು ಕೂಡ ಗೊತ್ತಾಗಿದೆ. ಕಲರ್ ಕಲರ್ ಲೈಟಿಂಗ್ಸ್ ಇದೆ, ಭಿನ್ನ ವಿಭಿನ್ನ ಡಿಸೈನ್ ಮಾಡಲಾಗಿದೆ. ಹಾಗೆಯೇ ವಿವಿಧ ಪ್ರಭೇದದ ಮೀನುಗಳು ಕೂಡ ಇಲ್ಲಿರುತ್ತೆ. ಇನ್ನು ಇಲ್ಲಿಗೆ ಎಂಟ್ರಿ ಟಿಕೆಟ್ ಒಂದು ಗಂಟೆಗೆ 300 ರೂಪಾಯಿ. 300 ರೂಪಾಯಿ ಕೊಟ್ಟು ಒಂದು ಟಿಕೆಟನ್ನು ನೀವು ಖರೀದಿ ಮಾಡಿದರೆ ಒಂದು ಗಂಟೆಗಳ ಕಾಲ ಈ ಮತ್ಸ್ಯ ಲೋಕವನ್ನು ನೀವು ನೋಡಬಹುದು. ಇನ್ನು ಅಕ್ವೇರಿಯಂ ಬಗ್ಗೆ ಹೆಚ್ಚು ತಿಳಿದುಕೊಳ್ಳೋಕೆ ಅವರಿಗೆ ತರಬೇತಿಯನ್ನು ಕೂಡ ನೀಡಲಾಗುತ್ತೆ. ಸಿದ್ಧತೆಗಳು ಜೋರಾಗಿ ನಡೀತಾ ಇದೆ. ಇದೇ ತಿಂಗಳ ಅಂತ್ಯದಲ್ಲಿ ಉದ್ಘಾಟನೆ ಕೂಡ ಆಗತ್ತೆ. ಈಗಾಗಲೇ 95ರಷ್ಟು 95% ಕಾಮಗಾರಿ ಮುಕ್ತಾಯಗೊಂಡಿದೆ. ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಭವ್ಯ, ಮತ್ಸ್ಯ ಲೋಕ ರೆಡಿ ಆಗ್ತಾ ಇದೆ, ಯಾವ ರೀತಿಯಾದಂಥ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ? ಇದೇ ತಿಂಗಳ ಅಂತ್ಯಕ್ಕೆ ಉದ್ಘಾಟನೆ ಆಗೋದು ಕನ್ಫರ್ಮಾ ಹೇಗೆ?
ಎಸ್ ಸಂಪತ್, ಕಬ್ಬನ್ ಪಾರ್ಕ್ ಅಂದ್ರೆ ಸಿಲಿಕಾನ್ ಸಿಟಿ ಜನ ಮಾತ್ರವಲ್ಲದೆ ಹೊರಗಿಂದ ಕೂಡ ಬಂದು ಕಬ್ಬನ್ ಪಾರ್ಕ್ ಅಲ್ಲಿ ಬಹಳಷ್ಟು ಜನ ಅಲ್ಲಿ ನೀಡುವಂತಹ ಸ್ವಚ್ಛಂದ ಗಾಳಿಯನ್ನ ಕೂಡ ಪಡಿತಾರೆ. ಸದ್ಯ ವೀಕೆಂಡ್ ಬಂದ್ರೆ ಸಾಕು, ಅಲ್ಲಿ ಆರಾಮಾಗಿ ಒಂದ್ ರೌಂಡ್ ಹೋಗೋಣ ಅಂತ ಬಹಳಷ್ಟು ಜನ ಕಬ್ಬನ್ ಪಾರ್ಕ್ಗೆ ಬರೋರ ಸಂಖ್ಯೆ ಕೂಡ ಹೆಚ್ಚಾಗಿರುವಂತದ್ದು. ಆದ್ರೆ ಅಲ್ಲಿರುವಂತಹ ಮತ್ಸ್ಯಲೋಕ ಏನಿದೆ, ಸೊ ಅದೊಂದು ಅಷ್ಟೊಂದು ಡೆವಲಪ್ಮೆಂಟ್ ಆಗಿರ್ಲಿಲ್ಲ. ಸದ್ಯ ಕಬ್ಬನ್ ಪಾರ್ಕ್ ಪ್ರೇಮಿಗಳನ್ನ ಇನ್ನಷ್ಟು ಸೆಳೆಯೋಕೆ ಮತ್ಸ್ಯಲೋಕ ಪ್ರೇಮಿಗಳಿಗೆ ಎರಡು ಅಂತಸ್ತಿನಲ್ಲಿ ಅತಿ ದೊಡ್ಡ ಅಕ್ವೇರಿಯಂ ಅನ್ನ ಕೂಡ ರೆಡಿ ಮಾಡ್ತಾ ಇರುವಂತದ್ದು. ಇದು ಕಸ್ತೂರ್ಬಾ ರಸ್ತೆಯ ಅಲ್ಲಿ ಬಳಿ ಇರುವಂತದ್ದು. ಸೊ ಸಾರ್ವಜನಿಕರು ಮತ್ತು ಖಾಸಗಿ ಸಹಭಾಗಿತ್ವದಲ್ಲಿ ನಮ್ಮ ಬೆಂಗಳೂರು ಅಕ್ವೇರಿಯಂ ಎಂಬ ಖಾಸಗಿ ಸಂಸ್ಥೆ ಹಳೆ ಮತ್ಸ್ಯಾಲಯಕ್ಕೆ ಆಧುನಿಕ ಸ್ಪರ್ಶವನ್ನ ಕೂಡ ನೀಡಿರುವಂತದ್ದು. ಸದ್ಯ ಶೇಕಡ 95ರಷ್ಟು ಕಾಮಗಾರಿ ಸಂಪೂರ್ಣವಾಗಿ ಅಂದ್ರೆ ಈಗಾಗ್ಲೇ ಮುಗ್ದಿದೆ. ಈ ತಿಂಗಳ ಅಂತ್ಯದಲ್ಲಿ ಉದ್ಘಾಟನೆಗೊಳ್ಳೋದಕ್ಕೆ ಕೂಡ ಈಗಾಗ್ಲೇ ಪ್ಲಾನ್ ಅನ್ನ ಕೂಡ ಮಾಡ್ಕೊಂಡಿದ್ದಾರೆ. ಅಂದ್ರೆ 1983ರಲ್ಲಿ ಮತ್ಸ್ಯಾಲಯವನ್ನ 17,500 ಚದರ ಅಡಿಯಲ್ಲಿ ನಿರ್ಮಿಸಲಾಗಿತ್ತು. ಸದ್ಯ ಇದನ್ನ PPP ಯೋಜನೆ ಅಡಿಯಲ್ಲಿ ಸುಮಾರು 15 ಕೋಟಿ ವೆಚ್ಚದಲ್ಲಿ ನವೀಕರಣ ಕೂಡ ಮಾಡಲಾಗ್ತಿರುವಂತದ್ದು. ಸದ್ಯ ಕಲರ್ ಕಲರ್ ಲೈಟಿಂಗ್ಸ್ ಅನ್ನ ಕೂಡ ಹಾಕಿ ವಿಭಿನ್ನ ಡಿಸೈನ್ ಅನ್ನ ಕೂಡ ಮಾಡಲಾಗಿದೆ. ಸೊ ಇಲ್ಲಿ ಎಂಟ್ರಿ ಟಿಕೆಟ್ ಕೂಡ ಇರುತ್ತೆ. ಒಂದು ಗಂಟೆಗೆ 300 ರೂಪಾಯಿಯನ್ನು ನಿಗದಿಪಡಿಸಲಾಗಿದೆ. ಇನ್ನು ಅಕ್ವೇರಿಯಂ ಬಗ್ಗೆ ಹೆಚ್ಚು ತಿಳಿದುಕೊಳ್ಳಲು ಅಲ್ಲಿ ತರಬೇತಿಯನ್ನ ಕೂಡ ನೀಡಲಾಗುತ್ತೆ. ಸದ್ಯ ಈ ತಿಂಗಳ ಕೊನೆಗೆ ಇದನ್ನ ಒಂದು ಉದ್ಘಾಟನೆ ಮಾಡೋದಕ್ಕೆ ಈಗಾಗಲೇ ಪ್ಲಾನ್ ಅನ್ನ ಕೂಡ ಮಾಡಿರುವಂತದ್ದು. ಯಾಕಂದ್ರೆ 95% ಅಷ್ಟು ಈಗಾಗಲೇ ಎಲ್ಲಾ ಕಾಮಗಾರಿ ಮುಗ್ದಿರೋ ಕಾರಣಕ್ಕಾಗಿ ಆದಷ್ಟು ಬೇಗ ಉದ್ಘಾಟನೆ ಮಾಡಿ ಜನರಿಗೆ ನೋಡೋದಕ್ಕೆ ಅವಕಾಶ ಮಾಡೋದಕ್ಕೆ ಒಂದು ಎಲ್ಲಾ ರೀತಿಯಾದಂತಹ ವ್ಯವಸ್ಥೆಯನ್ನ ಕೂಡ ಮಾಡಿರುವಂತದ್ದು. ಸಂಪತ್.
ಭವ್ಯ, ಇನ್ನೊಂದು ಕಡೆಯಲ್ಲಿ ಒಂದು ಗಂಟೆಗೆ 300 ರೂಪಾಯಿ ಅಂತ ಹೇಳಿದ್ರೆ ಸ್ವಲ್ಪ ಕಾಸ್ಟ್ಲಿ ಆಯಿತು ಅನ್ಸಲ್ವಾ ಈಗ?
ಖಂಡಿತ, ಯಾಕಂದ್ರೆ ಕಬ್ಬನ್ ಪಾರ್ಕಿಗೆ ಬರೋ ಜನ ಬಹಳಷ್ಟು ದಿನಕ್ಕೆ 1000ಕ್ಕೂ ಹೆಚ್ಚು ಜನ ವೀಕೆಂಡ್ ಅಲ್ಲಿ ಬರ್ತಾ ಇರ್ತಾರೆ. ಸೊ ಈ ಸಂದರ್ಭದಲ್ಲಿ ಇಷ್ಟೊಂದು ಟಿಕೆಟ್ ನ ದರ ಮಾಡಿರೋದು ಎಲ್ಲೋ ಒಂದ್ ಕಡೆ, ಯಾಕಂದ್ರೆ ಇದು ಖಾಸಗಿ ಸಹಭಾಗಿತ್ವದಲ್ಲಿ ನಿರ್ಮಾಣವಾಗಿರೋ ಕಾರಣಕ್ಕಾಗಿ ಎಲ್ಲೋ ಒಂದ್ ಕಡೆ ವೆಚ್ಚವನ್ನ ಸರಿದೂಗಿಸಲು ಈ ರೀತಿಯಾಗಿ ಮಾಡಿದ್ದಾರೆ ಅನ್ನೋ ಪ್ರಶ್ನೆ ಕೂಡ ಎದ್ದಿರುವಂತದ್ದು. ಯಾಕಂದ್ರೆ ಒಬ್ರಿಗೆ 300 ರೂಪಾಯಿ ಅಂದ್ರೆ ಕೊಂಚ ದುಬಾರಿ ಅಂತಾನೆ ಹೇಳ್ಬೋದು. ಆದ್ರೆ ಮಕ್ಕಳಿಗಾದ್ರೂ ಒಂದು ರಿಯಾಯಿತಿ ದರದಲ್ಲಿ ಕೊಡ್ಬೇಕಾಗುತ್ತೆ. ಯಾಕಂದ್ರೆ ಮತ್ಸ್ಯಲೋಕ ಅಂದ್ರೆ ಮಕ್ಕಳಿಗೆ ಬಹಳಷ್ಟು ತೀವ್ರ ಕುತೂಹಲ ಇರುತ್ತೆ. ಸೊ ಈ ಸಂದರ್ಭದಲ್ಲಿ ವೀಕೆಂಡ್ ಅಲ್ಲಿ ಆ ತಂದೆ ತಾಯಿ ಜೊತೆ ಬರ್ತಾರೆ. ಸೊ ಹೀಗಾಗಿ 300 ರೂಪಾಯಿ ದರವನ್ನ ಕೊಂಚ ಕಡಿಮೆ ಮಾಡಿದ್ರೆ ಮಕ್ಕಳನ್ನ ಕೂಡ ಪೇರೆಂಟ್ಸ್ ಕರ್ಕೊಂಡ್ ಬಂದು ಹೊಸ ಹೊಸ ಈ ಮತ್ಸ್ಯಲೋಕದಲ್ಲಿ ಬಹಳಷ್ಟು ವಿಚಾರಗಳನ್ನ ಕೂಡ ಮಕ್ಕಳಿಗೆ ತಿಳಿಸ್ಬೋದು. ಸೊ ಇದ್ರ ಬಗ್ಗೆ ಈಗಾಗ್ಲೇ ಅಧಿಕಾರಿಗಳು ಕೂಡ ಚರ್ಚೆಯನ್ನ ಮಾಡ್ತಾ ಇರುವಂತದ್ದು. ಸಂಪತ್.
Thank you ಭವ್ಯ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.